ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಓಕೆ, ಸೊ ಇವತ್ತು ರೀಡಿಂಗ್ ಶುರು ಮಾಡೋಣ. ನಾನು ರೂಪಶ್ರೀ ಮಾತಾಡ್ತಾ ಇರೋದು YouTube channel magical media two seven ನೈನ್ನಿಂದ. Okay, ಈಗ ಒಂದು ಅಣ್ಣೋರ್ ಹಾಡು ಜ್ಞಾಪಕ ಬರ್ತಾ ಇದೆ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ನಾಡನ್ನು ಮೆಟ್ಟಬೇಕು, ಬದುಕಿದ್ದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ, ಬದುಕಿದು ಜಟಕ ಬಂಡಿ, ಇದು ವಿಧಿ ಅಲೆದಾಡಿಸುವ ಬಂಡಿ ಅಂತ. ವಾವ್, ಎಂಥ ಹಾಡು. ಓಕೆ, ನೋಡೋಣ ಇವತ್ತು ಯಾರ ಎನರ್ಜಿ ಪಿಕ್ ಆಗುತ್ತೆ ಅಂತ, ಏನು ಸಂದೇಶ ಇದೆ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತವಾಗಿ ನೋಡೋಣ. ಪರಮಾತ್ಮನ ಆಶೀರ್ವಾದ ಏನು ಅಂತ. ಓಕೆನಾ? ಸೊ ಅದಕ್ಕೂ ಮುಂಚೆ ಸೊ ಸೂಪರ್ thanks ಕಾಣಿಕೆಗೆ ಧನ್ಯವಾದಗಳು. ಸೊ ಇದು second name Narmada C six seven zero seven. Okay, ಅವರಿಗೆ thank you so much, thank you for your contribution, thank you, thank you. <laughs> Okay, actually ಏನು ಗೊತ್ತಾ, ಈ ಸೂಪರ್ thanks pay ಮಾಡಿ ಆ ಮೆಸೇಜ್ ಹಾಕಿದ್ರೆ ಸೊ ನನಗೆ ಗೊತ್ತಾಗುತ್ತೆ, ಲೈಕ್ ಹೆಸರು ಬರುತ್ತೆ. ಆ್ಯಕ್ಚುಲಿ ಹಾಗೇ ಕಾಂಟ್ರಿಬ್ಯೂಟ್ ಮಾಡಿ ಮೆಸೇಜ್ ಏನೂ ಹಾಕಿಲ್ಲ ಅಂತಂದರೆ ಸೊ ಅವ್ರದ್ದು ಹೆಂಗಿನ್ನೂ ಕಂಡುಹಿಡಿಯೋದು ಅಂತ ಗೊತ್ತಾಗಿಲ್ಲ ನನಗೆ. ಸೊ ಗೊತ್ತಾದ ತಕ್ಷಣ ಎಲ್ಲರದ್ದು ಲಿಸ್ಟು ನೇಮ್ ಎಲ್ಲ ಬುಕ್ಕಲ್ಲಿ ರಿಜಿಸ್ಟರ್ ಆಗುತ್ತೆ. ಸೊ ಈ ಜರ್ನಲಲ್ಲಿ ಬರುತ್ತೆ, ಹಾಗೆ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತೇನೆ. ಓಕೆನಾ? ಓಕೆ, ಸೊ ಇವತ್ತು ನೋಡೋಣ ಫಸ್ಟು ಎನರ್ಜಿ ಯಾರದ್ದು ಪಿಕ್ ಆಗ್ತಾ ಇದೆ ಅಂತ ನೋಡ್ಬಿಡೋಣ. ಬಾಬಾ, ಗ್ರೋತ್ ಅಂತ ಒಂದಿದೆ, ಬೆಳವಣಿಗೆ, growth. ಹ್ಞೂ you are you are in a phase of personal growth. Challenges and hardships are helping you become stronger and wiser. ಓಕೆನಾ? ಸೊ ಇಲ್ಲಿ ಯಾರೋ ಗ್ರೋತ್ ಆಗ್ತಾ ಇದೆ ಜೀವನದಲ್ಲಿ, ಬೆಳವಣಿಗೆಗಳಾಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಬ್ಯೂಟಿಫುಲ್ ಇದು ಕಾರ್ಡು. ಓಕೆ, ಪರ್ಸನಲ್ ಗ್ರೋತ್ ಅಂತ ಹೇಳ್ತಾ ಇದ್ದಾರೆ. ಅಂದರೆ ನೀವು ಎಂಥ ಚಾಲೆಂಜಸ್ ಜೀವನದಲ್ಲಿ ಏನೇನೆಲ್ಲ ಬಂತು ಅದನ್ನು ಎದುರಿಸಿ ಮನಸ್ಸಿನಿಂದ ಫೈಟ್ ಮಾಡಿ, ಆ್ಯಕ್ಚುಲ್ ಫೈಟಿಂಗ್ ಅಲ್ಲ, ಮನಸ್ಸಿನಿಂದ ಫೈಟ್ ಮಾಡಿ, ಅಂದರೆ ಭಯಾನ ಕಿತ್ತು ಬಿಸಾಕಿ ಇವಾಗ ಹಿಂಗೆ ಅಂತಂದರೆ ಸ್ಟ್ರಾಂಗಾಗಿ ಬರ್ತಾ ಇದ್ದೀರಾ, ಗ್ರೋತ್ ಹಾಗೆ ಹೋಗ್ತಾ ಇದೆ ಅಂತ ತೋರಿಸ್ತಾ ಇದ್ದಾರೆ. ಓಕೆ, ಇನ್ನೇನು ಹೇಳ್ತಾರೆ ನೋಡೋಣ. Risk management. Okay okay ಇನ್ನೇನು ಹೇಳ್ತಾರೆ? You demonstrate wise rise risk management in your career, balancing opportunities and challenges. Strategic decisions are propelling you toward success. Wow, ಅಂದರೆ ನೀವು ಏನು ಆಪರ್ಚುನಿಟೀಸ್ ಬರ್ತಾ ಇದೆ ನಿಮ್ಮ ಇದು ಕೆಲಸದ್ರಲ್ಲಿ ಇರ್ಬೋದು ಅಥವಾ ಪರ್ಸನಲ್ ಇರ್ಬೋದು, ಓಕೆನಾ, ಗ್ರೋತ್ ಆಗ್ತಾ ಇರೋದು ಖಂಡಿತ. ಜೊತೆಗೆ ನೀವು ಎಷ್ಟು ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ ಅಂತ ಹೊಗಳ್ತಾ ಇದ್ದಾರೆ ನಿಮ್ಮನ್ನು, ಓಕೆನಾ. ದೇವರು ಚೆನ್ನಾಗಿ ಅಂದರೆ ಈ ಎನರ್ಜಿ ಪಿಕ್ ಆಗಿದೆ, ಓಕೆನಾ. ಸೊ ನೀವು ಯಾವುದೇ ತೊಂದರೆಗಳು ಬಂದ್ರೂ ಅಷ್ಟು ಚೆನ್ನಾಗಿ ಸಂಭಾಳಿಸ್ಕೊಂಡು ಬರ್ತಾ ಇದ್ದೀರಾ ಅಂತ ತೋರಿಸ್ತಾ ಇದ್ದಾರೆ. ಅದಕ್ಕೆ ತಕ್ಕ ಹಾಗೆ ಯಾವ ಥರ ಡಿಸಿಷನ್ ಏನು ತೊಗೋಬೇಕು ಅದೆಲ್ಲ, ಅಂದರೆ ಟೈಮ್ಲಿ ಡಿಸಿಷನ್ ತೊಗೋಬೇಕು, ಏನು ಡಿಸಿಷನ್ ತೊಗೋಬೇಕು ಎಲ್ಲ ನೋಡಿಕೊಂಡು ಮುಂದೆ ಬರಿತಾ ಇದ್ದೀರಾ ಸಕ್ಸಸ್ ಕಡೆಗೆ ಅಂತ. Wow, yes Baba, what else? ಒಬ್ಬರು ಗ್ರೋತ್ ಕಡೆ ಒಂದಷ್ಟು ಎನರ್ಜೀಸ್ ಹೋಗ್ತಾ ಇದೆ, ಇನ್ನೊಂದಷ್ಟು ಸಕ್ಸಸ್ ಕಡೆ ಹೋಗ್ತಾ ಇದೆ. ನೋಡೋಣ ಇನ್ನೊಂದು ಎನರ್ಜಿ, ಇನ್ನೊಂದು ಸೆಟ್ ಏನು ಅಂತ. Passion. Oh, so passion is igniting your relationship. Attraction and excitement fuel the connection, so bringing vitality and energy. Hmm wow. So ಮೂರು ಎನರ್ಜಿ ಬಂದಿದೆ. ಒಂದಷ್ಟು ಜನ ಗ್ರೋತ್ ಕಡೆ ಹೋಗ್ತಾ ಇದ್ದೀರಾ ಅಂತ ತೋರಿಸ್ತಾ ಇದೆ, ಇನ್ನೊಂದಷ್ಟು ಜನ ಸಕ್ಸಸ್ ಕಡೆ ಹೋಗ್ತಾ ಇದ್ದೀರಾ, ವೆರಿ ಆ್ಯಂಡ್ ಇನ್ನೊಂದಷ್ಟು ಜನ ವೆರಿ ಪ್ಯಾಷನೇಟ್. ಅಂದರೆ ಇದು ಪ್ಯಾಷನ್ ಟುವರ್ಡ್ಸ್ ನಿಮ್ಮ ಕೆಲಸ ಇರ್ಬೋದು ಅಥವಾ true passion towards your love, okay, ಅಂದರೆ your partner ಅಥವಾ anything, okay, very passionate towards your hobbies, okay. So ನೋಡೋಣ ಫರ್ದರು ಇದಕ್ಕೆ ಈ ಮೂರು ಎನರ್ಜಿಗೆ ದೇವರು ಏನು ಏನು ಬ್ಲೆಸ್ಸಿಂಗ್. ವಾವ್, ಮೂರು ಎನರ್ಜಿ ಇದೆ ನೋಡಿ, ಮೂರು ಕಾರ್ಡ್ ಹೆಂಗೆ ಧಮ್ ಅಂತ ಬೀಳ್ತು. Super. Okay, so first card ಫಸ್ಟಿಗೆ ತೊಗೊಳ್ತಾ ಇದ್ದೀನಿ ಆಯಿತಾ, ಗ್ರೋತ್. ಹ್ಞೂ ಇದಕ್ಕೇನು ಹೇಳ್ತಾರೆ ಗೊತ್ತಾ? ಆಸ್ಕ್ ಹಾಂ ಹಾಂ ask for God's grace and help. When in trouble ask for help, the necessary help will come to you. So ನೀವು ಯಾವ ಹಾ my goodness, ಚ ಇಲ್ಲಿ ಏನು ಗೊತ್ತಾ, you are in a phase of personal growth. Challenges and hardships are helping you become stronger and wiser ಅಂತ ಇದೆ ಕಾರ್ಡು. ಇಲ್ಲಿ ನೋಡಿದ್ರೆ ask for help when in trouble ಅಂತ ಇದೆ. Okay, so ask for help ಅಂದರೆ ಏನು? ಜನಗಳನ್ನೇ ಕೇಳಬೇಕು ಅಂತಲ್ಲ, ಭಗವಂತನ ಮೊರೆ ಹೋಗಿ ಅಷ್ಟೇ. ವಿಠಲ ಅಂದರೆ ಸಾಕು, ಮುಗೀತಲ್ಲಿಗೆ. <laughs> ಸೀರಿಯಸ್ಲಿ ಹ್ಞೂ ಕೈ ಬಿಡೋದಿಲ್ಲ. ಫಸ್ಟು ನಂಬಿಕೆ ಇಡಿ. ಯಾವ ಥರ ನಂಬಿಕೆ ಇಡಬೇಕಂತಂದರೆ, ಓಕೆ, ಸೆಕೆಂಡ್ ಕಾರ್ಡ್ ತೆಗೆದಿದ್ದು ರಿಸ್ಕ್ ಮ್ಯಾನೇಜ್ಮೆಂಟ್. ಓಕೆನಾ? ಸೊ ಇದಕ್ಕೆ ಇಲ್ಲಿ strategic decisions propelling you toward success ಅಂತ ಬಂತು. ಅಂದರೆ ನೀನು ಯಾವ ಥರ ಸ್ಟ ಯಾವ ಥರ ಸಂಭಾಳಿಸ್ಕೊಂಡು ಹೋಗ್ತಾ ಇದ್ದೀರಾ ಅಂದರೆ ನೀವು ಬರೋ ಚಾಲೆಂಜಸ್ನ ಎಲ್ಲ ಸಕ್ಸಸ್ ಗ್ಯಾರಂಟಿ ಅಂತ. ಅಷ್ಟು ಸ್ಮಾರ್ಟಾಗಿ ಏನು ಚಾಲೆಂಜಸ್ನ ಫೇಸ್ ಮಾಡ್ತಾ ಇದ್ದೀರಾ, ಮುಂದೆ ಬರ್ತಾ ಇದ್ದೀರಾ. ಓಕೆನಾ? ಫೇಸ್ ಮಾಡಿ. ಅದಕ್ಕೆ ಹೇಳ್ತಾ ಇದ್ದಾರೆ, this card brings blessings. Success ಜೊತೆಗೆ ಬ್ಲೆಸ್ಸಿಂಗ್ಸ್, ಅದೇ ಸಕ್ಸಸ್ಗೆ ಬ್ಲೆಸ್ಸಿಂಗ್ಸ್ ಇದೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ವಾವ್. ಮತ್ತೆ ನೋಡೋಣ, ಥರ್ಡ್ ಕಾರ್ಡ್ ಏನು ಬಂತು ಗೊತ್ತಾ? ಪ್ಯಾಷನ್. ನಿಮ್ಮ ಹಾಬಿಗೆ ಪ್ಯಾಷನ್ ಇರ್ ಪ್ಯಾಷನ್ ಟುವರ್ಡ್ಸ್ your hobby ಅಂತ ಹೇಳಿದೆ ಅಲ್ವಾ, ಅದೂ ಇರ್ಬೋದು. ಯಾವುದಾದ್ರೂ ಪ್ಯಾಷನ್, ನಿಮ್ಗೇನು ಮನಸ್ಸಿನಿಂದ ನಿಮ್ಗೆ ಏನು ಆಸೆ ಇದೆ, ಯಾವ ಆಸೆ ಇದೆ, ಸೊ ಅದಕ್ಕೆ ಹೇಳ್ತಾ ಇದ್ದಾರೆ ಶೇರ್ your bounties ಅಂತಿದ್ದಾರೆ. So you have enough for your needs and some extra too. Okay, share it with others. Remember the golden rule, what you give you get back ಅಂತ. ಸೊ ಪ್ಯಾಷನ್ನೇಟ್ ಆಗಿದ್ದೀರಾ, ಸಿಕ್ಕಾಪಟ್ಟೆ ಪ್ಯಾಷನೇಟ್ ಆಗಿದ್ದೀರಾ. ಸೊ ನಾ ನಿಮ್ಮ ಹಾಬಿ ಅಂತಂದೆ ಇದು ಯಾವುದಾದ್ರೂ ಇರ್ಬೋದು. ಇಲ್ಲೇನು ಹೇಳ್ತಾ ಇದ್ದಾರೆ, ನೀನೇನು ಕೊಡ್ತೀಯಾ ನಿನ್ಗೆ ಅದೇ ವಾಪಸ್ ಬರುತ್ತೆ ಅಂತ. ಇದು ಯಾವಾಗಲೂ ಹೇಳ್ತಾ ಇರ್ತೀನಿ ನಾನು. ಸೊ ನಾವೇನು ಕೊಡ್ತೀವಿ, ಬಿ ಗುಡ್. ಎಲ್ರಿಗೂ, ಯಾರೇ ನಮ್ಗೆ ಕೆಟ್ಟದ್ದು ಮಾಡಿದ್ರು ಅವ್ರಿಗೆ ಒಂದು ಫರ್ಗಿವ್ ಮಾಡಿ ಒಂದು ಬ್ಲೆಸ್ಸಿಂಗ್ ಕಳಿಸ್ಬಿಡಿ, ದೇವರೇ ನೋಡ್ಕೊಂಬಿಡು ಅಂತ ಅಷ್ಟೇ, ಆಯಿತಾ? ಸೊ ಅವಾಗ ಏನಾಗುತ್ತೆ ಅಂದರೆ ನಮ್ಮ ಕರ್ಮ ಗುಡ್ಡೇ ಇರುತ್ತೆ, ಯಾವಾಗಲೂ ಒಳ್ಳೆಯದೇ ಆಗ್ತಾ ಹೋಗುತ್ತಾ, ಒಳ್ಳೆಯದೇ ಇರುತ್ತೆ, ನಮಗೆ ಬರೋದು ಒಳ್ಳೆಯದೇ ಬರುತ್ತೆ ಅಂತ, ಆಯಿತಾ?
ಸೊ ಓಕೆ, ಗೋಲ್ಡನ್ ರೂಲ್ ಜ್ಞಾಪಕ ಇಟ್ಕೊಳ್ಳಿ, what you give you get back. ನೀವೇನು ಕೊಡ್ತೀರಾ ನಿಮ್ಗೆ ಅದೇ ವಾಪಸ್ ಸಿಗುತ್ತೆ ಅಂತ. ಇದು ಚೆನ್ನಾಗಿತ್ತು. ಓಕೆ, ಸೊ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋ ಜೊತೆ ವಾಪಸ್ ಆಗ್ತೀನಿ. Thank you so much, thank you. ಇಲ್ಲಿವರೆಗೂ ನೋಡಿ ಇಷ್ಟ ಆಗಿದೆ ಅಂದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಹೊಸದಾಗಿ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿ please. Thank you so much, thank you. ಇನ್ನೊಮ್ಮೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. Thank you.